ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಚೌಡಪ್ಪ ಎಂ ಆರ್ ಅಂತ, ಸಹಾಯಕ ಪ್ರಾಧ್ಯಾಪಕರು, ಎಸ್ ಜೆ ಸಿ ತಾಂತ್ರಿಕ ಮಹಾವಿದ್ಯಾಲಯ, ಚಿಕ್ಕಬಳ್ಳಾಪುರ. ಇವತ್ತು ನಾವು ಎನ್ ಎಸ್ ಎಸ್ ವತಿಯಿಂದ ಒಂದು ಚಾರಣವನ್ನು ಹಮ್ಮಿಕೊಂಡಿದ್ದೇವೆ. ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮಿಯವರ ಆಶೀರ್ವಾದದೊಂದಿಗೆ ಮತ್ತು ಅವರ ಆದೇಶದ ಮೇರೆಗೆ ಇವತ್ತು ಚಾರಣಕ್ಕೆ ಬಂದು ಇಲ್ಲಿ ಇರತಕ್ಕಂಥ ಪ್ಲಾಸ್ಟಿಕ್ ಸ್ವಲ್ಪ ಎಲ್ಲ ನಾವು ಸ್ವಚ್ಛತೆಯನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳು ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಬಂದಿದ್ದೇವೆ ನಮ್ಮ ಕಾಲೇಜಿಂದ, ಎಸ್ ಜೆ ಸಿ ಐ ಟಿಯಿಂದ. ಒಳ್ಳೆ ಚಾರಣದ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಇಲ್ಲಿ. ಇವತ್ತು ನಮಗೆಲ್ಲ ಪ್ರಸಾದವನ್ನು ಕೂಡ ಇವತ್ತು ಈ ಗವಿ ಗಂಗಾ ಗಂಗಾಧರೇಶ್ವರ ಸ್ವಾಮಿಯ ಆಡಳಿತ ಮಂಡಳಿ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಈ ಒಂದು ಚಾರಣಕ್ಕೆ ಒಳ್ಳೆಯ ಅತ್ಯುತ್ತಮವಾದಂಥ ಸ್ಥಳ ಅಂತ ನಾವು ಇದನ್ನು ತಿಳ್ಕೊಂಡಿರ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಎನ್ ಎಸ್ ಎಸ್ ವತಿಯಿಂದ ಬಂದು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾವು ಇನ್ನೂ ಹೆಚ್ಚಾಗಿ ತೊಡ್ಕೊಳ್ತೀವಿ ಅಂತ ನಾನು ನಿಮ್ಮ ಮೂಲಕ ಹೇಳ್ಕೊತಾ ಇದ್ದೀನಿ.
ಜೈ ಶ್ರೀ ಗುರುದೇವ್. ನವ್ಯಶ್ರೀ, ನಾನು ಎಸ್ ಜೆ ಸಿ ಕಾಲೇಜಲ್ಲಿ ಓದುತ್ತಿದ್ದೇನೆ. ಇವತ್ತು ನಮಗೆ ನಮ್ಮ ಕಾಲೇಜಿಂದ ಟ್ರಿಪ್ ಕರ್ಕೊಂಬಂದು ಎನ್ ಎಸ್ ಎಸ್ ಅಂತ ಶಿವಗಂಗೆಗೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಯಾವತ್ತೂ ಕಾಲೇಜಲ್ಲಿ ನಮಗೆ ಕರ್ಕೊಂಡೋಗಿರಲಿಲ್ಲ. ಈ ಕಾಲೇಜಲ್ಲಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಫ್ರೆಂಡ್ಸ್ ಜೊತೆ ಅಡ್ವೆಂಚರ್ ಆಗಿ ಚೆನ್ನಾಗಿತ್ತು.
ಫುಲ್ ಎಂಜಾಯ್ ಮಾಡಿ ಫುಲ್ ಎಂಜಾಯ್ ಮಾಡಿದ್ವಿ ಟ್ರಿಪ್ ಬಂದಿರೋದ್ರಿಂದ ಫ್ರೆಂಡ್ಸ್ ಜೊತೆ. ಆ್ಯಂಡ್ ಸ್ವಲ್ಪ ಕಷ್ಟ ಇತ್ತು ಹತ್ತಿ ಇಳಿಯೋದು ಎಲ್ಲ, ಬಟ್ ಓಕೆ, ಸೂಪರ್. ಕಾಲೇಜ್ ಕಡೆಯಿಂದ ಕರ್ಕೊಂಬಂದಿದ್ದು ಇಷ್ಟ ಆಯಿತು. ಫ್ರೆಂಡ್ಸ್, ಹೌದು. ಹಾಂ, ಫಸ್ಟ್ ಟೈಮ್ ಬಂದಿರೋದು.
ಒಂದೊಂದು ಪಾರ್ಟಲ್ಲಂತೂ ಥ್ರಿಲ್ಲಿಂಗ್ ಆಗಿತ್ತು, ಎಲ್ಲಿ ಬಿದ್ದೋ.
ಯಾ, ಎಲ್ಲಿ ಬಿದ್ದೋಗ್ತೀವೋ ಅನ್ನೋ ಭಯದಲ್ಲೇ ಹತ್ತಿ ಇಳಿದಿದ್ದು. ಚೆನ್ನಾಗಿತ್ತು.